ನಮಸ್ತೆ, welcome back to my channel. ಇವತ್ತು ಮನೆಯಲ್ಲಿ ಬೆಳಗ್ಗೆ ಎದ್ದರೆ ಏನೂ ತಿಂಡಿ ಮಾಡೋಕ್ಕೆ ತರಕಾರಿ ಇಲ್ಲ, ಟೈಮ್ ಇಲ್ಲ ಅಂತ ಕೂಡ ಒಂದು ಅದ್ಭುತವಾಗಿ ರುಚಿಕರವಾಗಿ ಮನೆಯೆಲ್ಲ ಗಮ್ಮನ್ನಂಗೆ ಒಂದು ತಿಂಡಿ ರೆಡಿ ಮಾಡ್ಕೋಬೋದು ಅಂತ ಹೇಳ್ಬೋದು. ಇವತ್ತು ಈರುಳ್ಳಿಯಿಂದ ಒಂದು ಪರೋಟ ಮಾಡ್ತಿದ್ದೀನಿ. ಇದಕ್ಕೆ ಲಚ್ಚ ಪರೋಟ ಅಂತ ಕೂಡ ಕರೀತಾರೆ. ಮೊದಲಿಗೆ ಇಲ್ಲಿ ನಾನು ಒಂದೆರಡು ಕಪ್ನಷ್ಟು ಗೋಧಿ ಹಿಟ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು 2 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕಿ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಂತ ಹಂತವಾಗಿ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ. ಚಪಾತಿ ಹಿಟ್ಟು ತುಂಬ ಗಟ್ಟಿ ಕಲಿಸ್ಬಾರ್ದು. ಯೂಶ್ವಲಿ ನಾವು ಏನು ಚಪಾತಿ ಮಾಡ್ತೀವಿ ಅದಕ್ಕಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೊಳ್ಳಿ. ಕಲಸಿ ಮೇಲೆ ಸ್ವಲ್ಪ ಈ ಥರ ಎಣ್ಣೆ ಸರ್ವಿ ಒಂದು ಪ್ಲೇಟ್ ಮುಚ್ಚಿ ಒಂದು 10 ನಿಮಿಷ ನೆನೆಯಕ್ಕೆ ಬಿಟ್ಬಿಡಿ. ಅಷ್ಟರೊಳಗೆ ಇದಕ್ಕೊಂದು ಸ್ಟಫಿಂಗ್ ರೆಡಿ ಮಾಡ್ಕೊಳ್ಳೋಣ. ನಾನು ಮಾಡ್ತೀರಾ ಅಂತ ಪರೋಟಾಗೆ ಇಲ್ಲಿ 3ರಿಂದ 4 ಜನಕ್ಕಾಗೋಷ್ಟು ಮಾಡ್ತಿರೋದ್ರಿಂದ ಒಂದು 3 ದೊಡ್ಡ ಗಾತ್ರದ ಆನಿಯನ್ನ ಈ ರೀತಿ ಉದ್ದುದ್ದ ಗಾತ್ರಕ್ಕೆ ಕಟ್ ಮಾಡ್ಕೊಂಡಿನಿ. ಹೀಗೆ ಕಟ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 3ರಿಂದ 4 ಹಸಿರು ಮೆಣಸಿನ್ಕಾಯಿ, ಒಂದು ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು 3/4 ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು 3/4 ಸ್ಪೂನಷ್ಟು ಧನಿಯಾ ಪುಡಿ, ಒಂದು 1/4 ಸ್ಪೂನಷ್ಟು ಗರಂ ಮಸಾಲ, ಒಂದು 1/4 ಸ್ಪೂನಷ್ಟು ಜೀರಿಗೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಓಂಕಾಳು ಮತ್ತು ಬ್ಲ್ಯಾಕ್ ಸೀಡ್ ಅಂತ ಬರುತ್ತೆ, ಕಲ್ಲುಂಜಿ ಬೀಜ, ಅದನ್ನು ಈ ರೀತಿ ಕೈಯಲ್ಲಿ ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳಿ. ಮಿಸ್ಸೇ ಮಾಡಬೇಡಿ, ಇದ್ದರೆ ತುಂಬ ಫ್ಲೇವರ್ ಚೆನ್ನಾಗಿರುತ್ತೆ ಬ್ಲ್ಯಾಕ್ ಸೀಡ್ದು. 1 ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಇಲ್ಲಿ ಒಂದು 1/4 ಸ್ಪೂನಷ್ಟು ಅರಿಶಿನ ಮತ್ತು 1-2 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೋಂಡ್ದ ಹಿಟ್ಟು ಬರುತ್ತಲ್ಲ, ಅದೇ ಕಡಲೆ ಹಿಟ್ಟಿದು. ಒಂದು ಅರ್ಧ ನಿಂಬೆಹಣ್ಣಿನ ಜ್ಯೂಸನ್ನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡ್ರೆ ಸ್ಟಫಿಂಗ್ ರೆಡಿ ಆಗುತ್ತೆ. ಬೆಳಗ್ಗೆ ಎದ್ದು ತಿಂಡಿ ಮಾಡೋಕ್ಕೆ ಏನು ತರಕಾರಿ ಇಲ್ಲ, ಟೈಮ್ ಇಲ್ಲ ಅಂದಾಗ ಕೂಡ ಒಂದು ಅದ್ಭುತವಾಗಿ ಒಂದು ರುಚಿಕರವಾಗಿ ಒಂದು ಪರೋಟ ರೆಡಿ ಆಗುತ್ತೆ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಅದು ಮಾಡ್ತಾ ಇದ್ದರೆ ಆ ಫ್ಲೇವರ್ ನೋಡಬೇಕು ನೀವು, ಮನೆಯೆಲ್ಲ ಗಮ್ಮಂತ ಇರುತ್ತೆ. ಎಷ್ಟೊತ್ತಿಗೆ ಬಂದು ತಿನ್ಬೇಕು ಅನಿಸ್ತಾ ಇರುತ್ತೆ ಮನೇಲಿರೋರ್ಗೂ ಕೂಡ. ಈಗ ಫಸ್ಟು ಚಪಾತಿನ ಸ್ವಲ್ಪ ಲಟ್ಟಿಸ್ಕೊಂಡು ಮಧ್ಯದಲ್ಲಿ ಸ್ಟಫಿಂಗ್ನ ಸೇರಿಸಿ ಈ ರೀತಿ ಅದನ್ನೆಲ್ಲ ಫುಲ್ ಸೆಕ್ಯೂರ್ ಮಾಡಿ ಆದಷ್ಟು ಇದನ್ನು ಈ ಥರ ಒಂದು ಕವರ್ ಮೇಲೆ ಲಟ್ಟಿಸ್ಕೊಳ್ಳಿ. ಡೈರೆಕ್ಟು ಹಿಟ್ಟು ಹಾಕಿ ಲಟ್ಟಿಸಿದ್ರೆ ಸ್ವಲ್ಪ ಅಂಟ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಅದರಿಂದ ಈ ರೀತಿ ಒಂದು ಕವರ್ ಮೇಲೆ ಲಟ್ಟಿಸ್ಕೊಳ್ಳಿ, ಇಲ್ಲ ಬಟರ್ ಪೇಪರ್ ಮೇಲೆ ಲಟ್ಟಿಸ್ಕೊಳ್ಳಿ. ಆರಾಮ್ಸೆ ನಾವು ಚಪಾತಿ ಎಲ್ಲ ಹೇಗೆ ಲಟ್ಟಿಸ್ತೀವಿ ಅಷ್ಟೇ ತೆಳುವಾಗಿ ಲಟ್ಟಿಸ್ಕೋಬೋದು. ತುಂಬ ರುಚಿಕರವಾಗಿರುತ್ತೆ. ಹಾಗಂತ ತುಂಬ ತೆಳು ಲಟ್ಸೋದು ಬೇಡ, ಇದು ಸ್ವಲ್ಪ ದಪ್ಪ ಇರಲಿ.
ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೀವು ಮಾಡಿ ಮುಗಿಸೋ ಅಷ್ಟರೊಳಗೆ ನಿಮಗೆ ಗೊತ್ತಿರೋ ಹಾಗೆ ಈರುಳ್ಳಿ ಹಾಕಿ ನಾವು ಏನು ಮಾಡಿದ್ರು ಒಂದು ಪಕೋಡ ಮಾಡಲಿ, ಒಂದು ಬೋಂಡ ಮಾಡಲಿ, ಅಥವಾ ಅದ್ರದ್ದೊಂದು ಬಜ್ಜಿ ಮಾಡಲಿ, ಆ ಫ್ಲೇವರ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅಂತ ನಿಮಗೆ ಗೊತ್ತೇ ಇದೆ. ಈ ರೀತಿ ಒಂದು ಏನೂ ತರಕಾರಿ ಇಲ್ಲ, ಟೈಮ್ ಇಲ್ಲ ಅಂದಾಗ ಈ ಥರದ್ದೊಂದು ತಿಂಡಿ ಮಾಡಿ ನೋಡಿ. ಬೆಳಗ್ಗೆ ಒಂದು 20ರಿಂದ 30 ನಿಮಿಷದಲ್ಲಿ ಒಂದು ಅದ್ಭುತವಾದ ತಿಂಡಿ ರೆಡಿ ಆಗುತ್ತೆ. ಇದು ಬ್ರೇಕ್ಫಾಸ್ಟ್ಗೆ, ಲಂಚ್ ಬಾಕ್ಸ್ಗೆ, ನೈಟ್ ಡಿನ್ನರ್ಗೆ ಎಲ್ಲ ಟೈಮ್ಗೂ ಚೆನ್ನಾಗಿರುತ್ತೆ. ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಏನಂದರೆ, ನಾನು ಹಾಕೋ ಯಾವುದೇ ರೆಸಿಪಿಗಳು ಹಾಕಿರಲಿ, ಯಾರಾದರೂ ಟ್ರೈ ಮಾಡಿದ್ರೆ ಪ್ಲೀಸ್ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ನಿಮ್ಗೆ ಹೇಗೆ ಅನ್ನಿಸ್ತು, ಹೇಗೆ ಬಂತು, ಇಷ್ಟ ಆಯಿತಾ. ನಾವು ವೀಡಿಯೋ ಮಾಡಿ ಹಾಕಿದ್ದಕ್ಕೂ ಒಂದು ಖುಷಿ ಸಿಗುತ್ತೆ, ನೆಕ್ಸ್ಟ್ ಇನ್ನೊಂದು ರೆಸಿಪಿ ಹಾಕೋಕ್ಕೆ ಸ್ಫೂರ್ತಿ ಸಿಗುತ್ತೆ ಅಂತ ಹೇಳ್ಬೋದು. ಇದನ್ನು ದೊಡ್ಡ ಉರಿನಲ್ಲಿ ಎರಡೂ ಕಡೆ ಎಣ್ಣೆ ಹಾಕಿ ಬೇಯಿಸ್ಕೊಂಡ್ರೆ ಒಂದು ರುಚಿಕರವಾದ ತಿಂಡಿ ರೆಡಿ ಆಗುತ್ತೆ. ಇದಕ್ಕೆ ತೆಂಗಿನಕಾಯಿ ಚಟ್ನಿ ಇದೇ ರೀತಿ ತುಪ್ಪ ಹಾಕಿ ಕೊಟ್ಟರೆ ಅದ್ಭುತವಾಗಿರುತ್ತೆ ಅಂತ ಹೇಳ್ಬೋದು. ಇಷ್ಟ ಆದರೆ ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗುವ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.